ತಾಳ್ಮೆಯೇ ತಪಸ್ಸು. ತಪಸ್ಸಿಗೆ ಹೇಗೆ ಫಲವಿದೆಯೋ ತಾಳ್ಮೆಗೂ ಹಾಗೆಯೇ ಬಹಳ ಒಳ್ಳೆಯ ಫಲ ಇದೆ. ಒಂದು ಕಾರ್ಯವನ್ನು ಸರಿಯಾಗಿ ಮಾಡಬೇಕು ಅಂತಾದರೆ, ಚೆನ್ನಾಗಿ ಮಾಡಬೇಕು ಅಂತಾದರೆ ತಾಳ್ಮೆ ಬೇಕು. ಯಾವುದನ್ನು ನಾವು ತುಂಬ ಅವಸರಿಸಿ ಮಾಡ್ತೇವೋ, ಆತಂಕದಲ್ಲಿ, ಆತುರದಲ್ಲಿ, ಉದ್ವೇಗದಲ್ಲಿ ಮಾಡ್ತೇವೋ ಆ ಕೆಲಸ ಪರಿಪೂರ್ಣವಾಗೋದಿಲ್ಲ. ಆ ಕೆಲಸದಲ್ಲಿ ತಪ್ಪುಗಳು ಹೆಚ್ಚಿರ್ತವೆ. ಈಗ ಸಹಸ್ರಚಂಡಿ ಹವನ ನಡೀತಾ ಇದೆ ಈ ಚಾತುರ್ಮಾಸ್ಯದ ಅಂಗವಾಗಿ, ತದಂಗವಾಗಿ ಪಾರಾಯಣಗಳು ನಡೀತಾ ಇದ್ದಾವೆ. ಈ ಪಾರಾಯಣವನ್ನು ಮಾಡುವುದು ಮುಖ್ಯ, ಪಾರಾಯಣ ಮುಗಿಸುವುದಲ್ಲ, ಪಾರಾಯಣವನ್ನು ಮಾಡುವುದು ಅಂತ. ಈಗ ಸರಿಯಾಗಿ ಒಂದು ಚಂಡಿ ಪಾಠವನ್ನು ಮಾಡಿದರೆ ಕೆಲವಾರು ಗಂಟೆಗಳು ಬೇಕು ಸಪ್ತಶತಿ ಪಾರಾಯಣ ಮಾಡೋದಕ್ಕೆ. ಮುಕ್ಕಾಲು ಗಂಟೆಯಲ್ಲಿ ಮಾಡುವವರು ಇದ್ದಾರೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಮಾಡುವವರು ಇದ್ದಾರೆ. 700 ಶ್ಲೋಕಗಳನ್ನು ಅತ್ಯಂತ ವೇಗವಾಗಿ ಓದಿಕೊಂಡು ಹೋಗುವಂಥದ್ದು. ಫಲ ಇದೆಯಾ ಅಂತ ಕೇಳಿದರೆ ಫಲ ಹಿಡಿದು ಹೋಯಿತು. ಯಾಕೆಂದರೆ ಎಲ್ಲಿ ಸಮಾಧಾನ ಇಲ್ಲ, ಎಲ್ಲಿ ತಾಳ್ಮೆ ಇಲ್ಲ, ಅಲ್ಲಿ ಅಂಥ ಫಲಗಳು ಕೂಡ ಇಲ್ಲ ಅಂತ. ತುಂಬ ಲೌಕಿಕವಾದ ಒಂದು ಉದಾಹರಣೆಯನ್ನು ನಿಮಗೆ ಆರಂಭದಲ್ಲಿ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇವೆ. ಅದೊಂದು ಪತ್ರಿಕಾ ಕಚೇರಿ. ಆ ಪತ್ರಿಕಾ ಕಚೇರಿಗೆ ಹೊಸದಾಗಿ ಒಬ್ಬ ಟೈಪಿಸ್ಟ್ ಸೇರಿಕೊಳ್ತಾನೆ. ತುಂಬ ಸಣ್ಣ ವಿಷಯಗಳು, ತುಂಬ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು, ಜೀವನಕ್ಕೆ ತುಂಬ ಉಪಯೋಗ ಬರುವಂಥದ್ದು. ಟೈಪಿಸ್ಟ್ ಹೊಸದಾಗಿ ಸೇರಿಕೊಳ್ತಾ ಇದ್ದಾನೆ ಒಂದು ಪತ್ರಿಕಾ ಕಚೇರಿಗೆ. ವಿಶೇಷ ಇತ್ತು ಅವನಲ್ಲಿ, ಅದೇನೆಂದರೆ ಬಹಳ ವೇಗವಾಗಿ ಟೈಪ್ ಮಾಡ್ತಾ ಇದ್ದ ಅವನು, ಬಹಳ ವೇಗವಾಗಿ. ಅಷ್ಟು ವೇಗವಾಗಿ ಟೈಪ್ ಮಾಡುವವರು ಆ ಕಚೇರಿಯಲ್ಲಿ ಬೇರೆ ಯಾರೂ ಇಲ್ಲ. ಆದರೆ ತಪ್ಪಿಲ್ಲದೆ ಮಾಡ್ತಾ ಇದ್ದ. ಎರಡು ಒಟ್ಟಿಗಿದೆ ನೋಡಿ. ತಪ್ಪಿಲ್ಲದೆ ಟೈಪ್ ಮಾಡ್ತಾ ಇದ್ದ, ಬಹಳ ವೇಗವಾಗಿ ಮಾಡ್ತಾ ಇದ್ದ, ಅತ್ಯಂತ ಕಡಿಮೆ ಸಮಯದಲ್ಲಿ ಟೈಪ್ ಮಾಡ್ತಾ ಇದ್ದ, ತಪ್ಪಿಲ್ಲದೆ ಮಾಡ್ತಾ ಇದ್ದ. ಇದು ಅಪರೂಪ. ಸಾಮಾನ್ಯವಾಗಿ ಬೇಗ ಬೇಗ ಮಾಡಿದರೆ ತಪ್ಪಾಗ್ತದೆ, ತಪ್ಪಾಗದಂತೆ ಮಾಡಲಿಕ್ಕೆ ಹೋದರೆ ನಿಧಾನ ಆಗ್ತದೆ ಕೆಲಸ. ಎರಡು ಒಟ್ಟಿಗೆ ಇರುವುದು ಅಪರೂಪ ಅಂತ. ಎಷ್ಟರ ಮಟ್ಟಿಗೆ ಅವನ ಮೆಚ್ಚುಗೆಗೆ ಪಾತ್ರನಾದ ಅಂದರೆ, ಆತನ ಮೇಲಧಿಕಾರಿ ಆತನನ್ನು ಕರೆದು ಹೇಳಿದರು, ಉಳಿದ ಟೈಪಿಸ್ಟ್ಗಳಿಗೆ ನೀನೊಂದು ಮಾರ್ಗದರ್ಶನ ಕೊಡಬೇಕು, ನಿನ್ನ ವೇಗದ ರಹಸ್ಯ ಏನು ಅಂತ ತಿಳಿಸ್ಕೊಡ್ಬೇಕು ಅಂತ. ಎಲ್ಲರನ್ನೂ ಕಚೇರಿಯಲ್ಲಿರ್ತಕ್ಕಂಥ ಬೇರೆ ಎಲ್ಲರನ್ನೂ ಕರೆಯಲಾಯಿತು. ಹೊಸದಾಗಿ ಒಂದು ಸೇರಿದ ಈ ನಮ್ಮ ಟೈಪಿಸ್ಟ್ನ ಮಾರ್ಗದರ್ಶನ ಇತ್ತು ಅವರಿಗೆಲ್ರಿಗೂ. ನಿನ್ನ ವೇಗದ ರಹಸ್ಯ ಏನು, ವಿಷಯ ಅಷ್ಟೇ, ಅತ್ಯಂತ ವೇಗವಾಗಿ ಟೈಪ್ ಮಾಡುವ ರಹಸ್ಯ ಏನು ಅಂತ. ಆತ ಏನು ಹೇಳಿದ ಗೊತ್ತಾ? ನೀವು ಬೇಗ ಟೈಪ್ ಮಾಡಬೇಕು ಅಂದರೆ ಮೆಲ್ಲನೆ ಟೈಪ್ ಮಾಡಬೇಕು ಅಂತ.
ಬೇಗ ಟೈಪ್ ಮಾಡಬೇಕು ಅಂದರೆ ಇನ್ನೊಂದು ಸರಿ ಹೇಳ್ತಾ ಇದ್ದೇವೆ, ಮೆಲ್ಲ ಮೆಲ್ಲ ಟೈಪ್ ಮಾಡಬೇಕು ಅಂತ. ಇದೇನಪ್ಪ ವಾಕ್ಯ ಸರಿಯಾಗಲಿಲ್ವಲ್ಲ? ಬೇಗ ಟೈಪ್ ಮಾಡೋದು ಮತ್ತು ಮೆಲ್ಲ ಮೆಲ್ಲ ಟೈಪ್ ಮಾಡೋದು ಎರಡು ಒಂದೇ ವಾಕ್ಯದಲ್ಲಿ ವಿರೋಧಾರ್ಥಕ ಶಬ್ದಗಳು. ಹೇಗಿದ್ರೆ ಸಮನ್ವಯ ಅಂತಂದರೆ ಆತನ ವಿವರಿಸ್ತಾನೆ ಮುಂದಕ್ಕದನ್ನು. ಈಗ ನಿಮಗೆ ಮುಂದಕ್ಕೆ ಬೇಗ ಬೇಗ ಟೈಪ್ ಮಾಡೋದು ಅಭ್ಯಾಸ ಆಗಬೇಕು ಅಂತಂದರೆ ಮೊದಲು ಮೆಲ್ಲ ಮೆಲ್ಲನೆ ಮಾಡೋದನ್ನು ಅಭ್ಯಾಸ ಮಾಡಬೇಕು. ಮೆಲ್ಲ ಮೆಲ್ಲನೆ ಮಾಡಿದಾಗ ತಪ್ಪಿಲ್ಲದೆ ಮಾಡ್ಬೋದು. ನಮ್ಮಲ್ಲಿ ಆತುರ, ಆತಂಕ, ಉದ್ವೇಗ ಇಲ್ಲದೇ ಮಾಡಿದಾಗ ಒಂದಕ್ಕಿನ್ನೊಂದು ಸರ್ತಿ ನೋಡಿ ಸರಿಯಾಗಿ ಟೈಪ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಈ ಮೆಲ್ಲ ಮೆಲ್ಲನೆ ಒಂದು ವಾರ ಟೈಪ್ ಮಾಡಿದರೆ ತಾನಾಗಿ ಸ್ವಲ್ಪ ಬೇಗ ಆಗ್ತದೆ, ಅದು ತಾನಾಗಿ ಬೇಗ ಬರ್ತದೆ. 15 ದಿನ ಮಾಡಿದರೆ ಮತ್ತೂ ಬೇಗ ಬರ್ತದೆ. ಒಂದು 2 ತಿಂಗಳು ಹಾಗೆ ಮಾಡಿದರೆ ತಾನೇ ತಾನಾಗಿ ವೇಗ ಬಂದ್ಬಿಡ್ತದೆ ಅಂತ, ತಪ್ಪಿರೋದಿಲ್ಲ, ತಪ್ಪಿರೋದಿಲ್ಲ. ಹಾಗಾಗಿ ಅದರ ಪೀಠಿಕೆ ಹೇಗೆ ಅಂದರೆ ಸಮಾಧಾನವಾಗಿ ಮೆಲ್ಲ ಮೆಲ್ಲನೆ ಮಾಡುವಂಥದ್ದು ಅಂತ. ಈಗ ನೋಡಿ, ಇದರಲ್ಲಿ ಏನಿದು ಏನನ್ನು ಕಂಡುಕೊಂಡು ಅಂದರೆ ನಾವು ಬೇಗ ಬೇಗ ಮಾಡುವಾಗ ತಪ್ಪು ಮಾಡ್ತೇವೆ ಅಂತ. ಇದು ಟೈಪ್ ಮಾಡುವಾಗ ಮಾತ್ರ ಅಲ್ಲ, ಜೀವನ ಮಾಡುವಾಗ ಕೂಡ ಹೀಗೆ ಆಗುವಂಥದ್ದು ಅಂತ. ಯಾವುದಕ್ಕೆ ನಾವು ದುಡುಕಿ ಮಾಡ್ತೇವೆ, ಅವಸರಿಸಿ ಮಾಡ್ತೇವೆ, ಅಲ್ಲಿ ತಪ್ಪುಗಳಿಗೆ ಧಾರಾಳ ಅವಕಾಶ ಇದೆ. ಯಾಕೆಂದರೆ ಯೋಚನೆಗೆ, ವಿಚಾರಕ್ಕೆ ಅವಕಾಶ ಇಲ್ಲ ನೋಡಿ. ವಿಚಾರಕ್ಕೆ ಎಲ್ಲಿ ಅವಕಾಶ ಇದೆಯೋ ಅಲ್ಲಿ ತಪ್ಪುಗಳಿಗೆ ಅವಕಾಶ ಕಡಿಮೆ. ಎಲ್ಲಿ ವಿಚಾರಕ್ಕೆ ಅವಕಾಶ ಕಡಿಮೆ ಇದೆಯೋ ತಪ್ಪುಗಳಿಗೆ ಅವಕಾಶ ಜಾಸ್ತಿ ಇದೆ. ತಾಳ್ಮೆಯ ಮಹತ್ವ ಬರ್ತಕ್ಕಂಥದ್ದು ಇಲ್ಲಿ ಅಂತ. ಹಾಗಾಗಿ ನಿಮಗೆ ಯಾವುದನ್ನು ಚೆನ್ನಾಗಿ ಮಾಡಬೇಕು ಅಂತಿದೆ ಅದನ್ನು ಸಮಾಧಾನವಾಗಿ, ನಿರುದ್ವೇಗ, ನಿರಾತಂಕವಾಗಿ ಮಾಡಬೇಕು. ಬೇಗ ಬೇಗ ಮಾಡೋ ರಹಸ್ಯ ಕೂಡ ಅದೇ ಅಂತ. ನೀವು ಹಾಗೆ ಮಾಡ್ತಾ ಬಂದರೆ ತಾನೇ ತಾನಾಗಿ ಬೇಗ ಬೇಗ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಈಗ ಯಾರೋ ಮೃದಂಗ ನುಡಿಸೋರಿದ್ದಾರೆ, ತಬಲ ನುಡಿಸೋರಿದ್ದಾರೆ, ಎಂಥ ವೇಗದಲ್ಲಿ ನುಡಿಸ್ತಾರೆ ಕೆಲವರು ಅಲ್ವಾ? ಬೆರಳುಗಳು ವಿದ್ಯುತ್ ವೇಗದಲ್ಲಿ ಚಲಿಸ್ತವೆ. ಅವ್ರನ್ನ ಕೇಳಿ ನೋಡಿ, ಒಂದನೇ ದಿನವೇ ಹಾಗೆ ಮಾಡಿದ್ರೆ ಅವರು ಅಂತ. ಸಾಧ್ಯ ಆಯ್ತಾ ಒಂದನೇ ದಿನವೇ ಅಂತ? ಮೊದಲು ತುಂಬ ನಿಧಾನವಾಗಿ ನುಡಿಸಿರ್ತಾರೆ ಅವರು. ಅದು ಅಭ್ಯಾಸ ಆಗ್ತಾ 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 ಮತ್ತೆ ಮತ್ತೆ ಮಾಡಿ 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 ಎರಡೂ ಒಟ್ಟಿಗೆ ಬರುವಂಥದ್ದು. ಯಾವುದು? ಸಮರ್ಪಕತೆ ಮತ್ತು ವೇಗ ಒಟ್ಟಿಗೆ ಬರುವಂಥದ್ದು ಅಂತ. ಎರಡು ಒಟ್ಟಿಗೆ ಬಂದರೆ ಜೀವನದಲ್ಲಿ ಗೆದ್ದಂತೆ ಆಯ್ತು ನಾವು. ಸಮರ್ಪಕತೆ ಜೊತೆಯಲ್ಲಿ ವೇಗ ಬಂತು ಅಂದರೆ ನಾವು ಅದ್ಭುತ ಕೆಲಸಗಾರರಾಗ್ತೇವೆ. ಆದರೆ ಎರಡು ಒಟ್ಟಿಗೆ ಬರೋದಿಲ್ಲ, ಯಾಕೆಂದರೆ ಗಡಿಬಿಡಿ, ಉದ್ವೇಗ ತುಂಬ ನಮಗೆ. ಈಗ ನೋಡಿ, ಸರ್ಜನ್ಗಳು ದಿನಕ್ಕಿಂತ ಸರ್ಜರಿ ಮಾಡ್ತಾರೆ ಅವರು. 5, 6, 8 ಇನ್ನೂ ಹೆಚ್ಚು ಸರ್ಜರಿ ಮಾಡುವವರು ಕೂಡ ಇದ್ದಾರೆ. ಅವನೇನಾದ್ರು ಮೊದಲನೇ ದಿನವೇ ಆ ಕೆಲಸ ಮಾಡಿದರೆ ಅದು ಆಪರೇಷನ್ ಸಕ್ಸಸ್.
ಪೇಷಂಟಿಗೆ ಕೂಡಲೇ ಮೋಕ್ಷ ಅಂತ, ಪ್ರಿಮೆಚ್ಯೂರ್ ಮೋಕ್ಷ ಅಂತ ಹೀಗಾಗ್ಬಿಡ್ತಿತ್ತು ಅಂತ. ಹಾಗೆ ಅದು ಹೇಗಾಯಿತು ಅಂದರೆ, ಅನೇಕ ಅಂದರೆ ಬಹಳಷ್ಟು ಬಾರಿ ಸರ್ಜರಿಗಳನ್ನು ಮಾಡಿ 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 ಕೊನೆಗೆ ಅವರಿಗೆ ಆ ಒಂದು ವೇಗ ಬರ್ತಕ್ಕಂಥದ್ದು ಅಂತ. ಹಾಗಾಗಿ ವೇಗಕ್ಕೂ ಅವಸರ ಮಾಡಬಾರದು. ವೇಗ ಬರುವುದು ಕೂಡ ತಾಳ್ಮೆಯ ಮೂಲಕವೇ. ದುಡುಕಿನ ಮೂಲಕ ಬಂದ ವೇಗ ಅನಾಹುತಕ್ಕೆ ಕಾರಣ ಆಗುವಂಥದ್ದು, ತಾಳ್ಮೆಯ ಮೂಲಕ ಬಂದ ವೇಗ ಅದು ಸಮರ್ಪಕತೆಗೆ ಕಾರಣ ಆಗುವಂಥದ್ದು ಅಂತ. ಹಾಗಾಗಿ ನಾವು ಸಾಧ್ಯವಾದಷ್ಟು ಸಮಾಧಾನವಾಗಿ ಕೆಲಸ ಮಾಡೋದನ್ನು ಕಲಿಬೇಕು. ನೋಡಿ, ಯಾವುದೇ ಕೆಲಸಕ್ಕೆ ಆ ಕೆಲಸಕ್ಕೆ ಎಷ್ಟು ಹೊತ್ತು ಬೇಕೋ ಅದಕ್ಕಿಂತ ಹೆಚ್ಚು ಹೊತ್ತು ತಗೋಬಾರ್ದು. ಇದು ಸರಿ. ಇದು ಯಾವುದೇ ಕಾರ್ಯಕ್ಕೆ ಅದಕ್ಕೆ ದೀರ್ಘಸೂತ್ರದ ಅಂತ ಹೆಸರು. ಅದನ್ನು ದುರ್ಗುಣ ಅಂತ ಪಟ್ಟಿ ಮಾಡಿದ್ದಾರೆ. ಅದನ್ನು ಒಂದು ಕಾರ್ಯಕ್ಕೆ ಇಷ್ಟು ಅವಧಿ ಬೇಕು, ಇಷ್ಟು ಸಮಯ ಬೇಕು, ಅದಕ್ಕಿಂತ ಹೆಚ್ಚು ತಗೋಬಾರ್ದು, ಕಡಿಮೆ ತಗೋಬಾರ್ದು. ಯಾಕೆಂದರೆ ಕಡಿಮೆ ತಗೊಂಡ್ರೆ ತಪ್ಪು ಮಾಡಿರ್ತಾನೆ ಅವನು ಅಂತ. ಅದಕ್ಕೆ ಬೇಕಾಗುವಷ್ಟು ಮರ್ಯಾದೆ, ಬೇಕಾಗುವಷ್ಟು ಸಮಯ, ಬೇಕಾಗುವಷ್ಟು ಮರ್ಯಾದೆ ಎರಡನ್ನೂ ಕೊಡಬೇಕಲ್ವ. ಪರಿಣಿತಿ ಬಂದ ಮೇಲೆ ಆ ಅವಧಿಯೇ ಕುಗ್ಬೋದು, ಅವಧಿಯೇ ಚಿಕ್ಕದಾಗ್ಬೋದು. ಆಗಲೂ ಕೂಡ ಬೇಕಾಗುವಷ್ಟು ಹೊತ್ತು ಬೇಕೇ ಬೇಕು. ಅದಕ್ಕಿಂತ ಅವಸರ ಮಾಡಲಿಕ್ಕೆ ಹೋದಾಗ ತಪ್ಪುಗಳು ಆಗುವಂಥ ಅವಕಾಶ ಇದ್ದೇ ಇದೆ ಅಂತ. ಇನ್ನೊಂದು ಉದಾಹರಣೆ, ಇದು ಬಹಳ ಚೆನ್ನಾಗಿದೆ. ಇನ್ನೊಂದು ಉದಾಹರಣೆ, ಅದೊಂದು ಗುರುಕುಲ ಕಥೆ ಅಲ್ಲ ಇದು, ಕೇವಲ ಉದಾಹರಣೆ ಮಾತ್ರ. ಒಂದು ಗುರುಕುಲ, ಗುರುಗಳು, ಮಕ್ಕಳು, ಜೀವನ ಪಾಠ ಎಲ್ಲ ಭಾಳ ಚೆನ್ನಾಗಿ ಆಗ್ತಾ ಇದೆ ಅಂತ ಒಂದು ವಾತಾವರಣ. ಭಾಳ ದೊಡ್ಡ ಗುರುಗಳು, ಭಾಳ ಜ್ಞಾನಿಗಳು ಅವರು. ಒಬ್ಬ ಆತ ಓಡೋಡಿ ಬಂದ್ರಂತೆ, ಆ ಗುರುಗಳ ಶಿಷ್ಯನಾಗಬೇಕು ತಾನು, ಅವರಲ್ಲಿರೋ ವಿದ್ಯೆಯನ್ನು ಪೂರ್ತಿ ಪಡ್ಕೊಳ್ಬೇಕು ಅನ್ನೋದು ಆಸೆ. ಅವಸರದಲ್ಲಿ ಬಂದಿದ್ದಾನೆ. ಎಷ್ಟು ಗಡಿಬಿಡಿ ಅಂದರೆ ಆತನಿಗೆ ಗುರುಗಳು ಧ್ಯಾನದಲ್ಲಿ ಮುಳುಗಿದ್ದಾರೆ, ಪುರುಸೊತ್ತಿಲ್ಲ ಅಂತ. ಅಲ್ಲೇ ಬಂದು ನಮಸ್ಕಾರ ಮಾಡಿ ಕರೆದು ಎಬ್ಬಿಸಿ, ಏನಪ್ಪ ಏನಾಗಬೇಕು ಅಂತ. ಇಲ್ಲ, ನಮಗೆ ನನ್ನ ಶಿಷ್ಯನನ್ನು ನಂಗೆ ಸ್ವೀಕಾರ ಮಾಡಿ. ಆಯಿತು ಮಾಡ್ತೇನೆ, ಬಾ ವಿದ್ಯಾರ್ಥಿ ಆಗು ಅಂತ. ನಮಗೆ ನಿಮ್ಮಲ್ಲಿರುವ ಅಷ್ಟೂ ವಿದ್ಯೆಯೂ ಬೇಕು ಅಂತ, ನಿಮಗೆ ಏನೇನು ವಿದ್ಯೆ ಗೊತ್ತೋ ಎಲ್ಲ ವಿದ್ಯೆಯೂ ನನಗೆ ಬರಬೇಕು ಅಂತ. ತಗೋ, ನನ್ನಲ್ಲಿರ್ತಕ್ಕಂಥ ಎಲ್ಲ ವಿದ್ಯೆಯೂ ಧಾರೆ ಇರುತ್ತೆ ನಿನಗೆ, ಒಪ್ಪಿಗೆ ಅಂತ. ಆಗ ಅವನಿಗೆ ಅನುಮಾನ ಬಂತು, ಎಷ್ಟು ಅವಧಿ ಬೇಕಾಗ್ಬೋದು, ನಿಮ್ಮಲ್ಲಿರೋ ಎಲ್ಲ ವಿದ್ಯೆ ನಾನು ಕಲಿಬೇಕು ಅಂದರೆ ನನಗೆ ಎಷ್ಟು ಅವಧಿ ಬೇಕಾಗ್ಬೋದು ಅಂತ ಒಂದು ಪ್ರಶ್ನೆ ಕೇಳ್ತಾನೆ. ಗುರುಗಳು ಹೇಳಿದರು 20 ವರ್ಷ ಬೇಕಾಗ್ಬೋದು, ಕಡಿಮೆ ಅಂದರೂ ಕೂಡ 20 ವರ್ಷ ಬೇಕಾಗ್ಬೋದು. ಹೌದಾ ಅಂತ ಚಿಂತೆ ಆಯಿತು, 20 ವರ್ಷಗಟ್ಟಲೆ, ಹಾಗಂತ ವಿದ್ಯೆ ಪೂರ್ತಿ ಬೇಕು, 20 ವರ್ಷ ಕೊಡೋದಕ್ಕೆ ಸಿದ್ಧ ಇಲ್ಲ ಅವನು. ಆತ ಮತ್ತೊಂದು ಮಾತನ್ನು ಕೇಳ್ತಾನೆ, ನಾನು ತುಂಬ ಶ್ರಮ ಮಾಡ್ತೇನೆ, ದುಪ್ಪಟ್ಟು ಶ್ರಮ ಮಾಡ್ತೇನೆ ನಾನು, ಆಗ ಎಷ್ಟು ವರ್ಷ ಬೇಕಾಗ್ಬೋದು?
ಮಾಮೂಲಾಗಿ ಏನು ಶ್ರಮವನ್ನು ವಿದ್ಯಾರ್ಥಿಗಳು ಪಡ್ತಾರೋ ಅದರ ದುಪ್ಪಟ್ಟು ಶ್ರಮವನ್ನು ಪಡ್ತೇನೆ ನಾನು. ಎಷ್ಟು ಸಮಯ ಬೇಕಾಗ್ಬೋದು ನಿಮ್ಮಲ್ಲಿರೋ ಎಲ್ಲ ವಿದ್ಯೆಗಳನ್ನು ಪಡ್ಕೊಳ್ಳೋದಕ್ಕೆ ಅಂದಾಗ ಗುರುಗಳು ಹೇಳಿದ್ರಂತೆ 40 ವರ್ಷ ಬೇಕಾಗ್ಬೋದು. ಸಹಜವಾಗಿ ವಿದ್ಯಾಭ್ಯಾಸ ಮಾಡಿದರೆ 20 ವರ್ಷ, ದುಪ್ಪಟ್ಟು ಶ್ರಮ ಹಾಕಿದರೆ 40 ವರ್ಷವಂತೆ ಅಂತ ಬೇಜಾರಾಯಿತು ಅವನಿಗೆ. ಹಾಗಾದರೆ ರಾತ್ರಿ ನಿದ್ದೆನೇ ಮಾಡೋದಿಲ್ಲ ನಾನು, ರಾತ್ರಿಯೂ ಅಧ್ಯಯನ ಮಾಡ್ತೇನೆ. ಆಗ ಎಷ್ಟು ಸಮಯ ಬೇಕಾಗ್ಬೋದು ಅಂತ? 60 ವರ್ಷ ಬೇಕಾಗ್ಬೋದು. ತಲೆ ಕೆಟ್ಟಿದ್ದು ಅವನಿಗೆ. ಏನು ಹೇಳ್ತಾ ಇದ್ದೀರಿ ನೀವು? ನಾನು ಹೆಚ್ಚು ಹೆಚ್ಚು ಶ್ರಮ ಹಾಕ್ತೇನೆ ಅಂತ ಹೇಳಿದಾಗೆ ನೀವು ಅವಧಿ ಕಡಿಮೆ ಮಾಡೋದು ಬಿಟ್ಟು ಹೆಚ್ಚು ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಇಷ್ಟ ಇಲ್ವಾ ನನಗೆ ವಿದ್ಯೆಯನ್ನು ಕೊಡೋದಕ್ಕೆ ಎಂಬುದಾಗಿ ಗುರುಗಳನ್ನು ಕೇಳಿದಂತೆ. ಗುರುಗಳು ಹೇಳಿದಂತೆ, ನನಗೆ ಕಲಿಸುವ ಇಚ್ಛೆ ಇದೆ, ಮತ್ತು ನಿನಗೂ ಕಲಿಯುವ ಇಚ್ಛೆ ಇದೆ, ಅದೊಂದು ಒಳ್ಳೆಯ ಗುಣ, ಕಲಿಯುವ ಇಚ್ಛೆ ಇದೆ ನಿನಗೂ ಕೂಡ, ಸಂತೋಷ. ಆದರೆ ಕಲಿಕೆಗೆ ಬೇಕಾದ ತಾಳ್ಮೆಯೇ ಇಲ್ಲ ನಿನಗೆ. ಮೊಟ್ಟ ಮೊದಲು ತಾಳ್ಮೆ ಬೇಕು. ನೀ ಯಾವುದನ್ನೇ ಕಲಿಬೇಕು ಅಂದರೂ ತಾಳ್ಮೆ ಕಲಿಬೇಕು ಮೊದಲು. ತಾಳ್ಮೆ ಕಲಿತ ಮೇಲೆ ಮತ್ತೆ ಬೇರೆ ವಿದ್ಯೆಗಳು ಅಂತ. ತಾಳ್ಮೆ ಕಲಿಯದೆ ಯಾವ ವಿದ್ಯೆ ಕೂಡ ಇಲ್ಲ ಅಂತ. ಹಾಗಾಗಿ ಮೊಟ್ಟ ಮೊದಲು ತಾಳ್ಮೆ ಕಲಿಬೇಕು ನೀನು, ಅದೇ ನಿನ್ನಲ್ಲಿಲ್ಲ. ತಾಳ್ಮೆ ಬದಲು ಅವಸರ ಇದೆ. ಯಾವುದೇ ಕೆಲಸದಲ್ಲಾಗಲಿ ಅವಸರ ನಮ್ಮಲ್ಲಿ ಅನಗತ್ಯವಾದ ಆತಂಕವನ್ನು ಉಂಟು ಮಾಡ್ತದೆ. ಅನಗತ್ಯ ಆತಂಕ, ಗಮನಿಸಿ, ಅಗತ್ಯ ಇರಲಿಲ್ಲ, ಸಮಾಧಾನ ಮಾಡ್ಬೋದಿತ್ತು. ಆದರೆ ಅವಸರ ಯಾವಾಗ ಬಂತೋ ನಿಜವಾಗಿ ಬೇಕಾಗಿರಲಿಲ್ಲ ಅಂತ ಆತಂಕ ಬಂದ್ಬಿಡ್ತದೆ ನಮಗೆ. ಅದರ ಪರಿಣಾಮ ಒತ್ತಡ, ಅವಸರದ ಪರಿಣಾಮ ಆತಂಕ, ಆತಂಕದ ಪರಿಣಾಮ ಒತ್ತಡ, ಎಲ್ಲ ಹತ್ತತ್ರ ಇದೆ, ಹೆಚ್ಚಿಗೆ ದೂರ ಇಲ್ಲ. ಒತ್ತಡದ ಪರಿಣಾಮ ಏನು ಅಂದರೆ ಗ್ರಹಿಕೆಯ ಶಕ್ತಿಯನ್ನು ಬುದ್ಧಿ ಕಳ್ಕೊಳ್ತದೆ ಅಂತ. ಬೇಕಾಗುವಷ್ಟು ಅವಕಾಶ ಸಮಾಧಾನ ಇಲ್ಲದೆ ಇದ್ದಾಗ ನಮ್ಮ ಬ್ರೈನ್, ನಮ್ಮ ಮೆದುಳು ಇದೆಯಲ್ಲ, ನಮ್ಮ ಬುದ್ಧಿ ಇದೆಯಲ್ಲ, ಅದು ಗ್ರಹಿಕೆಯ ಸಾಮರ್ಥ್ಯವನ್ನೇ ಕಳ್ಕೊಳ್ತದೆ ಅಂತ. ಎಷ್ಟು ಹೆಚ್ಚು ನಾವು ಗಡಿಬಿಡಿ ಮಾಡ್ತೇವೋ ಅಷ್ಟು ಗ್ರಹಿಸುವ ಸಾಮರ್ಥ್ಯ ಕಡಿಮೆ ಆಗುವಂಥದ್ದು. ವ್ಯವಧಾನ ಬೇಕಲ್ಲ ಮನಸ್ಸಿಗೆ ಅಂತ. ಏನಾಗ್ಬೋದಾಗ ಅಂದರೆ ನೋಡುವುದಾಗಲಿ, ಕೇಳುವುದಾಗಲಿ, ಓದುವುದಾಗಲಿ ಬರೀ ಒಂದು ಕ್ರಿಯೆ ಆಗ್ತದೆ ಹೊರತು, ಮೆಕ್ಯಾನಿಕಲ್ ಹಾಗಾಗ್ಬೋದು ಹೊರತು ಅರ್ಥಪೂರ್ಣವಾಗಿ ಆಗೋದಿಲ್ಲ ಅಂತ. ಅರ್ಥಪೂರ್ಣವಾಗಿ ಆಗಬೇಕಾದ್ರೆ ನಮಗದಕ್ಕೂ ಬೇಕಾಗುವಷ್ಟು ಸಮಯ ಕೊಡಲೇಬೇಕು, ಸಮಾಧಾನ ಬೇಕು. ಸಮಾಧಾನ ಇಲ್ಲದೆ ಆಗೋದಿಲ್ಲ ಯಾವುದು ಕೂಡ, ಆಗಲೇಬೇಕು ಅಂತ. ಹಾಗಾಗಿ ಅವಸರವಿದ್ದಷ್ಟು ಕಲಿಕೆಯ ಅವಧಿ ಹೆಚ್ಚಾಗ್ತಾ ಹೋಗ್ತದೆ, ಅವಸರ ಕಡಿಮೆ ಆದಷ್ಟು ಕಲಿಕೆಯ ಅವಧಿ ಕಡಿಮೆ ಆಗ್ತಾ ಹೋಗ್ತದೆ. ನಿನಗೆ ಸಮಾಧಾನ ಇದ್ದರೆ 10 ವರ್ಷದಲ್ಲಿ ಕಲಿಬೋದು ನೀವು, 20 ವರ್ಷ ಅಲ್ಲ, 10 ವರ್ಷದಲ್ಲಿ ಕಲಿಬೋದು. ಸಮಾಧಾನ ಕಡಿಮೆ ಆದ ಹಾಗೆ, ಅವಸರ ಹೆಚ್ಚಾದ ಹಾಗೆ 20 ವರ್ಷ, 40 ವರ್ಷ, 60 ವರ್ಷ ಹೀಗೆ ಹೆಚ್ಚಾಗ್ತಾ ಹೋಗುವಂಥದ್ದು ಅಂದಾಗ ಆತನಿಗೆ ಜ್ಞಾನೋದಯವಾಯಿತು ಎಂಬುದಾಗಿ ನಾವು ಕೇಳ್ತೇವೆ. ಈಗ ನಮಗೆ ತುಂಬ ಅವಸರ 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 ಮಾಡ್ತೇವೆ ನಾವು, ಎಲ್ಲ ಕಾರ್ಯಗಳಿಗೂ ಬೇಗ ಆಗಬೇಕು. ಇವತ್ತಿನ ಕಾಲ ಅಂತೂ ಹೇಗೆ ಬಂದಿದೆ ಅಂದರೆ ಎಲ್ಲವೂ ಬೇಕಾಗುವ ಸಮಯಕ್ಕಿಂತ ಕಡಿಮೆ ಸಮಯದಲ್ಲಿ ಆಗಬೇಕು ಅಂತ. ಬೇಕಾಗುವ ಆ ಶಬ್ದ ಗಮನಿಸಿ ಅಂತ, ಅದು ನೀಡೆಡ್, ಬೇಕಾಗುವಂಥದ್ದು ಅದು ಅಂತ, ಅದಕ್ಕಿಂತ ಕಡಿಮೆ ಸಮಯದಲ್ಲಿ ಆಗಬೇಕು ಅಂತ. ಹಾಗಾದರೆ ಹೇಗಾಗುವಂಥದ್ದು? ಕೆಲವು ಕಡೆ ಹೊಂದಾಣಿಕೆ ಬರ್ಬೋದು. ಉದಾಹರಣೆಗೆ ವಿಮಾನದಲ್ಲಿ ಹೋದರೆ ಬೇಗ ಹೋಗ್ಬೋದು, ಅಥವಾ ನಡ್ಕೊಂಡು ಹೋಗೋದ್ರ ಬದಲು ಕಾರ್ನಲ್ಲಿ ಹೋದರೆ ಬೇಗ ಹೋಗ್ಬೋದು. ದುಷ್ಪರಿಣಾಮಗಳು ಕೂಡ ಇರ್ತವೆ ಪಕ್ಕದಲ್ಲೇ. ಅಷ್ಟು ಬೇಗ ಬೇಗ ವಾತಾವರಣ ಬದಲಾದಾಗ ಶರೀರಕ್ಕೆ ಬೇಗ ಮುಪ್ಪಾಗ್ತದೆ, ಶರೀರದ ಮೇಲೆ ಪರಿಣಾಮಗಳು ತುಂಬ ಆಗ್ತವೆ, ಅಡ್ಡ ಪರಿಣಾಮಗಳು ಕೂಡ. ಯಾಕೆಂದರೆ ನಡಿಗೆ ಯಾಕಿದೆ ಅಂದರೆ, ನಾವು ನಡ್ಕೊಂಡು ಹೋಗುವಾಗ ವಾತಾವರಣಕ್ಕೆ ನಮ್ಮ ಶರೀರ ಹೊಂದ್ಕೊಳ್ತಾ ಹೋಗ್ತದೆ. ಅದೇ ನೀವು ವೇಗವಾಗಿ ಹೋದರೆ ಅಥವಾ ಎತ್ತಿನ ಗಾಡಿಯಲ್ಲಿ ಹೋದರೂ ಕೂಡ ನಮ್ಮ ಶರೀರ ಹೊಂದ್ಕೊಳ್ತದೆ ವಾತಾವರಣಕ್ಕೆ ಅಂತ. ಅದೇ ನೀವು ಕಾರ್ನಲ್ಲಿ ಹೋದರೆ ಬಹಳ ಬೇಗ ಹೋಗಿರ್ತೀರಿ ನೀವು, ಹಾಗಾಗಿ ಶರೀರ ಹೊಂದ್ಕೊಳ್ಳೋಕ್ಕಿಂತ ಮುಂಚೆ ಬೇರೆ ವಾತಾವರಣಕ್ಕೆ ಹೋಗಿರ್ತೀರಿ. ವಾತಾವರಣಕ್ಕೂ ನಿಮ್ಮ ಶರೀರಕ್ಕೂ ನಿಮ್ಮ ಸಿಸ್ಟಮ್ ಅದಕ್ಕೂ ಮಧ್ಯೆ ಒಂದು ಯುದ್ಧ ಆಗಲೇಬೇಕು, ಒಂದು ಸಂಘರ್ಷ ಆಗಲೇಬೇಕು, ನೀವು ಮುಪ್ಪಾಗಲೇಬೇಕು ಅದರ ಫಲವಾಗಿ ಅಂತ. ಹಾಗಾಗಿ ಅಡ್ಡ ಪರಿಣಾಮಗಳಿದೆ, ಆದರೂ ಕೂಡ ಹ್ಞೂ ಅನ್ಬೋದು. ಆದರೆ ಎಷ್ಟೋ ಸಂಗತಿಗಳು ನಾವು ಬೇಗ ಆದಾಗ ಅದಕ್ಕೆ ಆ ಪರಿಣಾಮ ಇರೋದಿಲ್ಲ. ಉದಾಹರಣೆಗೆ ನೀವು ಈಗ ರುಬ್ಬುವ ಕಲ್ಲಿದೆ, ಅದರಲ್ಲಿಯೇ ರುಬ್ಬಿ ನೀವು ಅಡುಗೆ ಮಾಡಿದರೆ ತುಂಬ ರುಚಿ ಇರ್ತದೆ. ಅದು ಮಿಕ್ಸರ್ ಇದೆ, ತುಂಬ ಬೇಗ ಆಗ್ತದೆ, ಆದರೆ ಆ ರುಚಿ ಇಲ್ಲ ಅದಕ್ಕೆ, ಆ ರುಚಿ ಇಲ್ಲ. ಬಹುಶಃ ನೀವೆಲ್ಲ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರ, ಗುರುಗಳು ಯಾವ ಕಾಲದಲ್ಲಿದ್ದಾರೆ, ಮಿಕ್ಸರ್ ಬಿಡಿ, ಈಗ ಯಾವ ಕಾಲ ಬಂದಿದೆ, ಎಲ್ಲ ರೆಡಿ ಮಿಕ್ಸ್ ಇರ್ತದೆ, ಎಲ್ಲ ತಂದು ನೀವು ಹೀಗಂದ್ರೆ ಹೀಗಂದ್ರೆ ಆಯಿತು ಅಡುಗೆ ಅಂತ, ಬಿಸಿ ಮಾಡಿದರೆ ಸಾಕು ಅದನ್ನ ಅಡುಗೆ ಆಯಿತು ಅಂತ ಅನ್ನೋ ಕಾಲ ಬಂದಿದೆ ಅಂತ. ಆದರೆ ಅದರಲ್ಲಿ ಏನೇನು ದುಷ್ಪರಿಣಾಮಗಳಿದೆ ಯಾರಿಗೂ ಗೊತ್ತು ಅಂತ. ಈಗ 10 ವರ್ಷಕ್ಕೆ ಬೆಳೆಯೋದೆಲ್ಲ 3 ವರ್ಷಕ್ಕೆ ಬೆಳೀತಾ ಇದೆ, 1 ವರ್ಷಕ್ಕೆ ಬೆಳೀತಾ ಇದೆ ಅಲ್ವಾ? ಅದನ್ನು ತಿಂದರೆ ನಮ್ಮಲ್ಲೂ ಕೂಡ ಅಂಥ ಬೆಳವಣಿಗೆಗಳು ಉಂಟಾಗ್ತವೆ, ಅಸ್ವಾಭಾವಿಕ ಬೆಳವಣಿಗೆಗಳು ನಮ್ಮಲ್ಲೂ ಕೂಡ ಉಂಟಾಗ್ತವೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ಕಾಣ್ತೇವೆ ನಾವು, ಬಹಳ ಬೇಗ ದೊಡ್ಡವರಾಗುವಂಥದ್ದು, ಅಥವಾ ಬೇಗ ದೊಡ್ಡವರ ಭಾವಗಳು ಬರ್ತಕ್ಕಂಥದ್ದು, ದೊಡ್ಡವರಾದ್ಮೇಲೆ ಬರಬೇಕಾದ ಭಾವಗಳು ಮೊದಲೇ ಬರುವಂಥದ್ದು. ಯಾಕೆ ಬರ್ತಾ ಇದೆ ಅಂದರೆ ತಿನ್ನುವ ಆಹಾರ ಆ ರೀತಿ ಇದೆ. ಅದು 5 ವರ್ಷಕ್ಕೆ ಪಡೆಯೋದು 3 ವರ್ಷಕ್ಕೆ ಪಡೆದಿದೆ ಅಥವಾ 2 ವರ್ಷಕ್ಕೆ ಪಡೆದಿದೆ ಅಂದರೆ ತಿಂದವನಿಗೂ ಹಾಗೆ ಮಾಡಬೇಕದು ಅಂತ, ಅದು ಯುಕ್ತಿ ಅದು ಅಂತ. ಹಾಗಾಗಿ ಅಂಥದ್ದೊಂದು ಅವಸರದ ಕಾಲ. ಮೊದಲೊಂದು ಕಾಲ ಹೇಗಿತ್ತು ಅಂದರೆ ಎಲ್ಲಕ್ಕೂ ಅದರದರ ಸಮಯವನ್ನು ಕೊಡು, ಹೆಚ್ಚು ಕೊಡಬೇಡ, ಅದಕ್ಕೇನು ಸಮಯ ಬೇಕು ಆ ಸಮಯ ಕೊಡು ಎನ್ನುವ ಕಾಲ ಒಂದಿತ್ತು. ಎಲ್ಲವೂ ಹಾಗೆ ಪೂಜೆ ಕೂಡ ಹಾಗೆ ಆಗಬೇಕು ಇವತ್ತು. ಈಗ 3-4-5 ವರ್ಷದ ಹಿಂದೆ ನಾವು ನೋಡಿದ್ವಿ, ಈಗಲ್ಲ ಆನ್ಲೈನ್ ಪೂಜೆ ಅಂತ. ಏನಿಲ್ಲ, ನೀವು ಕ್ಲಿಕ್ ಮಾಡಿದರೆ ಸಾಕು, ಅಲ್ಲಿ ಗಣಪತಿಯ ಚಿತ್ರ ಬರ್ತದೆ, ಅಲ್ಲಿ ಅದರ ಮುಂದೆ ಎಲ್ಲ ಆರತಿಯು ಬರ್ತದೆ, ಹೂವು ಏರಿಸೋದು ಕಾಣ್ತದೆ ನಮಗೆ, ಅಂದರೆ ಹೂವು ಏರಿಸಲ್ಪಡ್ತದೆ ಹೂವು ಅಂತ. ಹೂವು ಬೇಕಿಲ್ಲ, ಏನು ಬೇಕಿಲ್ಲ, ಗಿಡವೂ ಬೇಡ, ನೀರು ಬೇಡ, ಗಿಡಕ್ಕೆ ನೀರು ಹಾಕೋದು ಬೇಡ, ಹೂ ಕೊಯ್ಯೋದು ಬೇಡ, ಏನು ಬೇಡ ಅಂತ, ಇನ್ಸ್ಟಂಟ್ ಎಲ್ಲ ಅಂತ. ಅಂಥ ಪೂಜೆಗೆ ಆಶೀರ್ವಾದ ಕೂಡ ಹಾಗಿರ್ತದೆ ಅಂತ.
ಆ ಪೂಜೆ ಹೇಗಿದೆಯೋ ತಕ್ಕಂತೆ, ದಕ್ಷಿಣೆಗೆ ತಕ್ಕಂತೆ ಪ್ರದಕ್ಷಿಣೆ ಅಂತ ಹೇಳ್ತಾರಲ್ಲ, ಹಾಗಿರ್ತದೆ. ಹಾಗಾಗಿ ಕೊಡಬೇಕಾದ ಅದು ಮರ್ಯಾದೆ ಅದು ಅಂತ. ಪ್ರತಿಯೊಂದು ವಸ್ತುವಿಗೂ, ವ್ಯಕ್ತಿಗೂ, ಘಟನೆಗೂ, ಕ್ರಿಯೆಗೂ ಒಂದು ಮರ್ಯಾದೆ ಇದೆ. ಆ ಮರ್ಯಾದೆಗೆ ತಕ್ಕಷ್ಟು ಸಮಯವನ್ನು, ಮಹತ್ವವನ್ನು ಕೊಡಬೇಕು ನಾವು. ಕೊಟ್ಟವನಿಗೆ ಪೂರ್ಣ ಫಲ ಇದೆ, ಕೊಡದಿದ್ದವನಿಗೆ ಪೂರ್ಣ ಫಲ ಇಲ್ಲ. ಕೆಲವು ಬಾರಿ ಅನಾಹುತಗಳಾಗ್ತವೆ ಎಂಬುದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ನಾವು ಸಾಧ್ಯವಾದಷ್ಟು ಅಂದರೆ ಬೇಗ ಆಗಬೇಕು ಅನ್ನೋದನ್ನು ಬಿಟ್ಟು ಸರಿಯಾಗಿ ಆಗಬೇಕು ಅನ್ನೋದಕ್ಕೆ ಬರಬೇಕು ನಾವು. ಸಕಾಲಕ್ಕಾಗಬೇಕು, ಇದು ಸರಿ ಇದೆ. ಸರಿಯಾಗಿ ಆಗಬೇಕು, ಇದು ಸರಿ ಇದೆ. ಬೇಗ ಆಗಬೇಕು, ಸರಿ ಇಲ್ಲ. ಯಾಕೆ ಬೇಗ ಆಗಬೇಕು? ಬೇಕಾಗುವ ಸಮಯಕ್ಕಾಗಬೇಕು ಅದು ಅಂತ. ಎಷ್ಟು ಸಮಯ ಬೇಕು ಅಷ್ಟು ಸಮಯ ಬೇಕು ಅಂತ ತಗೊಂಡೇ ಆಗಬೇಕು ಅಂತ. ನಾವು ನಿನ್ನೆಯೋ ಮೊನ್ನೆಯೋ ಹಿಂದಿನ ಪ್ರವಚನದಲ್ಲಿ ನೆನಪು ಮಾಡ್ಕೊಂಡ್ವಲ್ಲ, ಈ ಮಗುವಿಗೆ ಹುಟ್ಟಿದ ಕೂಡಲೇ ಹಲ್ಲು ಬರ್ತದೆ ಅಂತ ಅಂದ್ಕೊಳ್ಳಿ ನೀವು. ಉದ್ದ ಜಡೆ ಇದೆ ಹುಟ್ಟಬೇಕಿದ್ರೆ, ಎಷ್ಟು ಇಷ್ಟ ಆಗ್ಬೋದು ನಿಮಗೆ? ಹುಟ್ಟುವ ಮಗು ನಿಮ್ಮಷ್ಟೇ ಉದ್ದ ಇದ್ದರೆ ಏನಾಗ್ಬೋದು? ನಮಗದು ಮೆಚ್ಚುಗೆ ಆಗೋದಿಲ್ಲ ಅಲ್ವಾ ಅಂತ. ಹಾಗಾಗಿ ಈ ಸಮಾಧಾನವನ್ನು, ಅವಸರವಿಲ್ಲದ ಬದುಕನ್ನು ನಾವು ರೂಢಿಸ್ಕೊಳ್ಬೇಕು. ಏನನ್ನು ಮಾಡಬೇಕಾದ್ರೂ ಕೂಡ ಅವಸರವಿಲ್ಲದೆ. ಹಾಗಂತ ನಾವು ಹೇಳ್ತಾ ಇರೋದು ನೀವು ಅನಗತ್ಯ ವಿಳಂಬ ಮಾಡಿ ಅನ್ನೋ ಅರ್ಥ ಅಲ್ಲ. ರಾಮ ಮೊಟ್ಟ ಮೊದಲು ಹನುಮಂತನ ಮಾತನ್ನು ಕೇಳಿದಾಗ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ ಆ ಮಾತನ್ನು ವಿಶ್ಲೇಷಣೆ ಮಾಡ್ತಾನೆ ಹನುಮಂತನ ಮಾತನ್ನು. ಆ ಲಕ್ಷ್ಮಣನಲ್ಲಿ ನೋಡಿ ಎಷ್ಟು ಸುಂದರವಾಗಿ ಮಾತಾಡ್ತಾನೆ. ಹೇಗೆ ಅಂದರೆ ಅದ್ರುತಾಂ ಅವಿಲಂಬಿತಾಂ, ಆ ಮಾತಲ್ಲಿ ಅವಸರ ಇಲ್ಲ, ಹಾಗಂತ ಮಾತಲ್ಲಿ ಅನಗತ್ಯ ವಿಳಂಬವೂ ಇಲ್ಲ. ಈಗ ಒಂದು ಶಬ್ದ ಒಂದು ಕ್ಷಣ ಬಿಟ್ಟು ಇನ್ನೊಂದು ಶಬ್ದ ಅನ್ನೋ ಥರ ಇಲ್ಲ. ತಕ್ಕಷ್ಟು ವೇಗ ಇದೆ, ಆದರೆ ಅನಗತ್ಯವಾದ ವೇಗ ಇಲ್ಲ. ಅದ್ರುತಾಂ ಅವಸರ ಇಲ್ಲ, ಅವಿಲಂಬಿತಾಂ ವಿಳಂಬವೂ ಕೂಡ ಇಲ್ಲ. ಮಧ್ಯಮ ಸ್ವರದಲ್ಲಿ ಮಾತಾಡ್ತಾ ಇದ್ದಾನೆ. ಕೆಲವರು ಮಂದ್ರ ಸ್ವರದಲ್ಲಿ ಮಾತಾಡ್ತಾ ಇರ್ತಾರೆ, ಏನು ಹೇಳ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಇನ್ನು ಕೆಲವರು ಮಾತೆತ್ತಿ ತಾರಕವೇ, ಅಲ್ಲೇ ಇರ್ತದೆ ಸ್ವರ ಅವರದ್ದು, ಹರಟಾಗ್ತದೆ, ಕಿರಿಕಿರಿ ಆಗ್ತದೆ. ಇದು ಹಾಗಲ್ಲ, ಮಧ್ಯಮ ಸ್ವರ ಹನುಮಂತ ಮಾತಾಡ್ತಕ್ಕಂಥದ್ದು ಅಂತ. ಅವಿಸ್ತರಾಂ ಅಸಂದಿಗ್ಧಾಂ, ತುಂಬ ವಿಸ್ತಾರ ಅಲ್ಲ ಮಾತು. ಕೆಲವು ಬಾರಿ ಮಾತು ಹದಬಾದ ವೇಗದಲ್ಲೇ ಇರ್ತದೆ, ಆದರೆ ಒಂದು ವಾಕ್ಯ ಬೇಕಾಗೋದು 11 ವಾಕ್ಯ ಮಾತಾಡ್ತಾರೆ. ನಿಧಾನಕ್ಕೆ ವಿಷಯಕ್ಕೆ ಬರೋ ಹೊತ್ತಿಗೆ ನಿದ್ದೆ ಬಂದಿರ್ತದೆ ನಮಗೆ. ಅನಗತ್ಯ ವಿಸ್ತಾರ ಇಲ್ಲ ಅಂತ. ಅಸಂದಿಗ್ಧಾಂ, ಕೆಲವರು ಎಷ್ಟು ಶಾರ್ಟ್ ಮಾಡ್ತಾರೆ ಅಂದರೆ ಅದು ಹಾಗೋ ಹೀಗೋ ಅದರ ಅರ್ಥ ಏನು ಅಂತ ಸಂಶಯ ಬಂದ್ಬಿಡ್ತದೆ ಆಮೇಲೆ ಅಂತ. ಏನು ಹೇಳಿದಂತೆ ಆಯಿತು ಅಂತ ಗೊತ್ತಾಗೋದಿಲ್ಲ ಅಂತ. ಅದಲ್ಲ, ಅವಿಸ್ತರಾಂ ಅಸಂದಿಗ್ಧಾಂ, ಜೀವನಕ್ಕೆ ಈ ಶೈಲಿ ಬರಬೇಕು. ಅದರಲ್ಲಿ ನಮಗೆ ಅಂದರೆ ವೇಗ ಅದು ಕಡಿಮೆ ಆಗೋ ಸಂದರ್ಭಗಳು ಭಾಳ ಕಡಿಮೆ ಇದೆ ನಮ್ಮ ಜೀವನದಲ್ಲಿ. ಇವತ್ತಿನ ಜೀವನದಲ್ಲಿ ಕಡಿಮೆ ಆಗೋದಿಲ್ಲ, ಜಾಸ್ತಿ ಆಗೋ ಸಂದರ್ಭ ಭಾಳ ಇರ್ತಕ್ಕಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು ತಾಳ್ಮೆಯೇ ತಪಸ್ಸು ಅಂಥ ತಪಸ್ಸನ್ನು ಎಲ್ಲದರಲ್ಲಿಯೂ, ಪ್ರತಿಯೊಂದರಲ್ಲಿಯೂ, ಸ್ನಾನವೋ ಊಟವೋ ಅಥವಾ ಪ್ರತಿಯೊಂದರಲ್ಲಿಯೂ ಕೂಡ ನಾವು ಮಾಡುವ ಪ್ರತಿಯೊಂದು ಒಂದು ಬಟ್ಟೆ ಉಟ್ಕೊಂಡ್ರೆ ಎಲ್ಲದರಲ್ಲಿಯೂ ಕೂಡ ಆ ಒಂದು ಸಮಾಧಾನದಲ್ಲಿ, ತಾಳ್ಮೆಯಲ್ಲಿ ನಾವು ಅದನ್ನು ಮಾಡುವಂತೆ ಆಗಬೇಕು. ಆಗ ಕಾರ್ಯ ತುಂಬ ಸುಂದರವಾಗಿ, ಪರಿಪೂರ್ಣವಾಗಿ, ನಿಷ್ಕಲಂಕವಾಗಿ, ನಿರ್ದೋಷವಾಗಿ ಆಗ್ತದೆ. ಹಾಗಾಗಿ ದೇವರು ನಿಮಗೆಲ್ಲ ತುಂಬ ದುಡ್ಡು ಕೊಡಲಿ, ಮುತ್ತು ರತ್ನಗಳನ್ನು ಕೊಡಲಿ, ನಿಮಗೆ ಇವತ್ತೇ ಯಾವ್ದಾದ್ರು ಲಾಟ್ರಿ ಬರಲಿ ನಿಮಗೆ ಅಂತ ಆಶೀರ್ವಾದ ಮಾಡೋದಕ್ಕಿಂತ ನಿಮಗೆಲ್ಲ ತಾಳ್ಮೆ ಬರಲಿ. ಆ ತಾಳ್ಮೆ ಒಂದು ಬಂದರೆ ಅದನ್ನು ಯಾರೂ ಕೇಳೋದಿಲ್ಲ. ಅದನ್ನು ನಮ್ಮಲ್ಲಿ ಬರುವ 100 ಜನರಲ್ಲಿ ಒಬ್ಬನು ಕೂಡ ಗುರುಗಳೇ ತಾಳ್ಮೆ ಕೊಡಿ ನನಗೆ ಅಂತ ಕೇಳೋರು ಯಾರೂ ಇಲ್ಲ. ಅದು ಇದು ಬೇರೆ ಕೇಳೋರು ಕೇಳ್ತಕ್ಕಂಥವ್ರು ಇರ್ತಕ್ಕಂಥ. ಇದೊಂದು ಬಂದರೆ ಅದೆಲ್ಲ ಬರ್ತದೆ ತಾನಾಗಿ. ಬೇರೆ ಅನೇಕ ಉಪಕಾರಗಳು, ಅನೇಕ ಪ್ರಯೋಜನಗಳು ಆಗ್ಬಿಡ್ತವೆ ತಾನಾಗಿ. ಹಾಗಾಗಿ ಅಂಥ ತಾಳ್ಮೆಯ ವರವನ್ನು ಭಗವಂತ ನಿಮಗೆಲ್ಲ ಕೊಡಲಿ ಎಂಬುದಾಗಿ ನಾವು ಹರಸಿ ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.